ಇನ್ನೊಂದ್ ಏನ್ ಗೊತ್ತಾ ನಿಮ್ಗೆ, ನೀವು ಪ್ರಾಬ್ಲಮ್ ಏನ್ ಪ್ರಾಬ್ಲಮ್, ಎಲ್ಲರದು ಪ್ರಾಬ್ಲಮ್ ಏನ್ ಗೊತ್ತ್ರಿ, ಪರ್ಫೆಕ್ಟ್ ಆಗಿ ಹಿಂಗೆ ನಡಿಬೇಕು, ನಾ ಅನ್ಕೊಂಡಂಗೆ ಆಗ್ಬೇಕು ಅಂತ ಅನ್ಕೋತಿರಲ್ಲ, ಅದೇ ಪ್ರಾಬ್ಲಮ್.
ಹಾ ಸರ್.
ನಿಮ್ ಪ್ರತಿದಿನ ನೀವು ಅನ್ಕೊಂಡಂಗ ಆಗಲ್ಲ. ಸೊ ನಿಮ್ಗೆ ರಿಗ್ರೆಟ್ ಮಾಡ್ಕೋತಿರಲ್ಲ, ಅದು ಪಶ್ಚಾತ್ತಾಪ, ಛೆ ಇವತ್ತ ನಾ ಆಗ್ಲಿಲ್ಲ, ಇವತ್ತ ಅನ್ಕೋತಿರ್ತಾನೆ ನೀವು ಪಕ್ಕ ಅನ್ಕೋತೀರ.
ಹಾ ಸರ್. ಹಾ ಸರ್, ಅನ್ಕೊಂತೀವಿ ಸರ್.
ಅದು ಏನ್ ಗೊತ್ತಾ, ಅದಕ್ಕೆ ಕಾರಣ ಏನಂದ್ರೆ ನೀವು ಮಧ್ಯಾಹ್ನ ಏನೋ ಓದ್ಬೇಕು ಅಂದ್ರೆ ಆಗಲ್ಲ. ಅದಕ್ಕೆ ನೀವು 4 ಗಂಟೆ ಏನ ಎದ್ದೇಳ್ತಿರಲ್ಲ, ಸೊ ನಿಮ್ 4 ಗಂಟೆಯಿಂದ ಎಷ್ಟು ತಾಸು ಓದಕ್ ಆಗುತ್ತೆ?
ಹಾ,
ಏನೇನ್ ಇದಾವಲ್ಲ ನೆಗೆಟಿವ್, ಹಾ ನೀವ್ ಹೇಳ್ರಿ ಒಂದ್ 5 ನೆಗೆಟಿವ್ ಹೇಳ್ರಿ, ನಿಮ್ಗೆ ಏನೇನ್ ಥಾಟ್ ಬರ್ತಾವಂತ.
ಸಿಗುತ್ತೆ ಸರ್ ಟೈಮ್. ಅದೇ ಸರ್, ನಂಗೆ GK ಜಾಸ್ತಿ ಓದಕ್ ಆಗಲ್ಲ. ಆಮೇಲೆ ಸ್ಟೇಟ್ ಎಕ್ಸಾಮ್ಸ್ ಎಲ್ಲ ಬೇಗ ಆಗಲ್ಲೇನೋ, ಆ ತರ ಸರ್ ಮೈಂಡ್ ಅಲ್ಲಿ.
ನೆಕ್ಸ್ಟ್ ಮತ್ತೆ 2, ಆಮೇಲೆ ಓದಿದ್ದು ನೆನ್ಪಿರಲ್ಲ,
ಹಾ ಸರ್.
ಆಮೇಲೆ
ಆಗುತ್ತೆ ಸರ್, ನೀವು ಮಾಡ್ತಾ ಇರೋದ್ ಕ್ಲಾಸ್ ಎಲ್ಲ ಒಂದೋ ಎರಡೋ ಮಿಸ್ ಆಗುತ್ತೆ.
ಚೆನ್ನಾಗಿ.
ಒಂದೊಂದ್ಸರಿ ಔಟ್ ಆಫ್ ಔಟ್ ಬಂದ್ರು ಲೀಡರ್ ಬೋರ್ಡ್ ಅಲ್ಲಿ ಬರಲ್ಲ ಸರ್. ಅದೇ ಟೈಮ್ ಲೇಟ್ ಆಗುತ್ತಲ್ಲ.
ಯಾವಾಗಿಂದ ಕ್ಲಾಸ್ ಕೇಳ್ತಾ ಇದ್ದೀರಾ?
ಫಸ್ಟ್ ಕೇಳ್ತಿದ್ದೆ ಸರ್ 2 ಇಯರ್ಸ್ ಬ್ಯಾಕ್, ಮತ್ತೆ ಕಮ್ಮಿ ಬಿಟ್ಟಿದ್ದೆ. ಇವಾಗ ಕೇಳ್ತಿದ್ದೀನಿ ಸರ್. 2 ಮಂತ್ಸ್ ಆಯ್ತು ಪ್ಲಸ್ ಕ್ಲಾಸ್ ತಗೊಂಡಿದ್ದೀನಿ.
ಓಕೆ ಓಕೆ, ಟೈಮ್ ಸಿಗುತ್ತಾ ನಿಮ್ಗೆ?
ಹಾ ಸರ್, ಅದೇ ಕ್ಲಾಸ್ ಕೇಳಕ್ಕಾಗುತ್ತೆ, ಸೆಲ್ಫ್ ಸ್ಟಡಿ ಮಾಡಕ್ ಸ್ವಲ್ಪ ಟೈಮ್ ಸಿಗ್ತಾ ಇಲ್ಲ ಸರ್.
ಓಕೆ, ಒಂದು 4 to 5 hours ಆದ್ರೂ ಕೊಡಿ.
ಹಾ ಸರ್, ಅದೇ ನೀವು 21 ಡೇಸ್ ಹೇಳ್ತಿದ್ರಲ್ಲ, ಅದು ಒಂದ್ ವೀಕ್ ಇಂದ ಎದ್ದೇಳ್ತಿದೀವಿ ಸರ್.
ಒಂದ್
ಇಬ್ರು ಇದೀವಿ, ಇಬ್ರು ಸ್ಟಡಿ ಮಾಡ್ತಾ ಇದೀವಿ. ನನ್ ತಂಗಿ ಒಬ್ಳಿದ್ದಾಳೆ.
Okay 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 okay. So ಒಂದ್ ಅಂದ್ರೆ ಎಷ್ಟ್ ಗಂಟೆ ಹೇಳ್ತಾ ಇದೀರಾ? 5 ಗಂಟೆಗ?
4 o'clock sir.
Okay, very good. ಮತ್ ಮಲ್ಗೋದು?
10, 10:30 ಆಗುತ್ತೆ ಸರ್ ನೈಟ್.
ಓಕೆ, ಅಂದ್ರೆ ನಿದ್ದೆ ಚೆನ್ನಾಗಿ ನಡೀತು.
ಬೇಗ ಮಲಗ್ತೀವಿ ಸರ್. ಹಾ ಸರ್.
ಹಾ, ಬೇಕಾದ್ರೆ ಮಧ್ಯಾಹ್ನ ಬೇಕಾದ್ರೆ ಸ್ವಲ್ಪ ರೆಸ್ಟ್ ಮಾಡ್ಬೋದು.
ಅದೇ ಸರ್, ಇವಾಗ ಪ್ಲಸ್ ಕ್ಲಾಸ್ ಕೇಳ್ತಿದೀವಲ್ಲ, ಮಲ್ಗೋಕ್ ಟೈಮ್ ಸಿಗಲ್ಲ. ಒಂದ್ ಹಾಫ್ ಅನ್ ಅವರ್ ಮಧ್ಯಾಹ್ನ ರೆಸ್ಟ್ ಮಾಡ್ತೀವಿ ಅಷ್ಟೇ.
ಅಷ್ಟೇ ಅಷ್ಟೇ ಮಲಗ್ರಿ, ಇಲ್ಲ ಅಂದ್ರೆ ಜಾಸ್ತಿ ಮಲಗಿದ್ರೆ
ಹಾ ಸರ್.
ಆಮೇಲೆ ಒಂದೊಂದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತವೆ. ಅಂದ್ರೆ
ತುಂಬಾ ಚೆನ್ನಾಗ್ ಮಾಡ್ತೀರಾ ಸರ್, ಚೆನ್ನಾಗ್ ಅರ್ಥ ಆಗುತ್ತೆ. 7 ತನಕನೂ ಇರುತ್ತೆ, ಆಮೇಲೆ 1 ಅವರ್ ಕೆಲಸ ಮಾಡ್ಬೇಕಾಗತ್ತೆ ಅಷ್ಟೇ.
ನೋಡಿ, ಇನ್ನೊಂದು ಏನಾಗತ್ತೆ ಅಂದ್ರೆ, ಅಕಸ್ಮಾತ್ ಏನಾದ್ರೂ ನೀವು 4 ಗಂಟೆ ಹೇಳೋದ್ನ ಏನಾದ್ರು ಒಂದ್ 5 ನಿಮಿಷ ಮಲಗೋಣ ಅಂತ ಮಲಗಿ ನೀವೇನಾದ್ರೂ 6 ಗಂಟೆ 6:30 ಎದ್ರಿ ಅನ್ಕೊಳ್ಳಿ, ಫುಲ್ ಡೇ ನೀವು ಒಂಥರ ಪಶ್ಚಾತ್ತಾಪ, ಒಂಥರ ಗಿಲ್ಟ್ ಕಾಡುತ್ತೆ, ಛೆ.
ಹಾ ಸರ್. ಹೌದು ಸರ್, ಹೌದು, ಅದ್ ಎಕ್ಸ್ಪೀರಿಯನ್ಸ್ ಆಗಿದೆ ಸರ್. ಬೆಳಗ್ಗೆ ಎದ್ಬಿಟ್ರೆ ಮೈಂಡ್ ಫ್ರೆಶ್ ಆಗಿರತ್ತೆ ಸರ್ ಅದು.
ನೋಡಿ, ಅದು ನೀವ್ ಎಷ್ಟಕ್ಕಾದ್ರೂ ಮಲಗಿ ಆಯ್ತಾ, ಆದ್ರೆ ನೀವು 4 ಗಂಟೆ ಒಂದ್ ನೋಡು, 4ರಿಂದ ನಾನು 7 ಗಂಟೆ ತನಕ ಓದ್ಲೇಬೇಕಂತ ಓದಿ, ನೆಕ್ಸ್ಟ್ ಬೇಕಾದ್ರೆ ನೀವು ಆಮೇಲಾದ್ರೂ ಮಲಗಿದ್ರೆ ಮಲಗಿ ಆಯ್ತಾ, ಬಟ್ ತಪ್ಪಿಸ್ಬೇಡಿ.
ಹಾ. ಹಾ ಸರ್.
ಏನಾಗುತ್ತೆ ಅಂದ್ರೆ ನೋಡಿ, ಸಾಧನೆ ಅಂದ್ರೆ ಈಗ ಎಷ್ಟೋ ಜನ ನಾನು ನೋಡಿದೀನಿ, ಎಕ್ಸಾಮ್ ಹತ್ರ ಬಂದಾಗ ಫುಲ್ ಜೋಶ್ ಅಲ್ಲಿ ಓದ್ತಾರೆ, ಆಮೇಲೆ ಹಾಗ್ ಮಾಡಕ್ ಹೋಗ್ಬೇಡಿ ನೀವು.
ಹಾ ಸರ್.
ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ, 4ರಿಂದ 7 ಏನು ಓದ್ತಿರಲ್ಲ, ಅವಾಗ ಏನ್ ಮಾಡ್ಬೇಕು ಅಂದ್ರೆ ಪ್ರತಿ ಸರನು ಇವಾಗ ಒಂದ್ಸಲ ರಿವಿಷನ್ ಮಾಡಿ ನೆಕ್ಸ್ಟ್ ಓದ್ಬೇಕು ಕಂಪಲ್, ಆಯ್ತಾ?
ಹಾ ಸರ್. ನೆಕ್ಸ್ಟ್ ಕಂಟಿನ್ಯೂ ಮಾಡ್ಬೇಕು. ಹಾ ಸರ್.
ಮತ್ತೆ ನಾಡಿದ್ದು ರಿವಿಷನ್ ಬೇಕಾದ್ರೆ ಫಾಸ್ಟ್ ಫಾಸ್ಟ್ ಒಂದ್ಸತಿ ಹಂಗೆ ನೋಡ್ಕೊಳ್ಳಿ, ಆಯ್ತಾ? ಅದೆಲ್ಲ ನೆನಪಿರ್ಬೇಕಂತ ಏನಿಲ್ಲ, ಜಸ್ಟ್ ಏನಂದ್ರೆ ಪ್ರತಿ ಸತಿ ನಿಮ್ ಮೈಂಡ್ ಅದು ನೋಡ್ತಾ ನೋಡ್ತಾ ಇದ್ರೆ ಮೈಂಡಿಗೆ ಗೊತ್ತಾಗುತ್ತೆ ಇದು ಇಂಪಾರ್ಟೆಂಟ್, ಇದನ್ನ ನೆನ್ಪಿಟ್ಕೋಬೇಕು ಅಂತ ಹೇಳಿ ಪರ್ಮನೆಂಟ್ ಮೆಮೊರಿದಲ್ಲಿ ಸ್ಟೋರ್ ಮಾಡ್ಬಿಡುತ್ತೆ ಅದು.
ಹಾ ಸರ್. ಹಾ ಸರ್. ಸರ್ ಬ್ಯಾಂಕ್ ಇಲ್ಲ ಸರ್, BCom ಅಲ್ಲ, ನಂಗೆ ಆರ್ಟ್ಸ್ ಸೈನ್ಸ್ ಇಂದೆಲ್ಲ ಸ್ವಲ್ಪ ಕಡಿಮೆ ಸರ್, ಮ್ಯಾಥ್ಸ್ ಇರೋದು.
ಅದು ಇದನ್ನ ಇದೇ ತಪ್ಪು ನೋಡಿ. ನಾನ್ GK ಕಡಿಮೆ, ನಾನ್ BCom ಹಂಗ ಏನಿಲ್ಲ ರೀ, ಆಯ್ತಾ?
ಹಾ ಸರ್, ಅದು ಮೆಮೊರಿ ಅಷ್ಟಿರಲ್ಲ ಸರ್, ಮ್ಯಾಥ್ಸ್ ಇರೋ ಅಷ್ಟು GK ಎಲ್ಲ ನೆನ್ಪಿರಲ್ಲ ಸರ್.
ಎಲ್ಲ ಎಲ್ಲ ನೀವ್ ಇಲ್ಲಿ ಏನ್ ಹಾಕ್ತೀರಿ ಅದ್ ನಿಜ ಆಗಿರುತ್ತೆ. ಅದು ಬಿಟ್ಬಿಟ್ರೆ ಆತರ ಏನು ಅಲ್ಲ.
ಹಾ ಸರ್.
ಹಂಗಾದ್ರೆ ಎಷ್ಟೋ ನೀವ್ ಹೇಳೋ ಪ್ರಕಾರ BA students ಎಲ್ಲ GK ಬರ್ಬೇಕಂತಲ್ಲ
ಅಂದ್ರೆ ಸರ್ ಫಸ್ಟ್ ಇಂದಾನು ಅದೇ ಓದಿರ್ತಾರ.
ಅಲ್ಲ?
ಅಂದ್ರೆ ಸರ್ ಫಸ್ಟ್ ಇಂದಾನು ಅದೇ ಓದಿರಲ್ಲ, ಇರುತ್ತೇನೋ ಮೆಮೊರಿ ಪವರ್ ಆತರ ಅಂತ.
ಅದ್ ಬಿಟ್ಬಿಡಿ, ಅದೆಲ್ಲ ಆ ತರ ಇಲ್ಲ ಇಲ್ಲ, ಅದ್ ತಲೆಯಲ್ಲಿ ಇಟ್ಕೋಬೇಡಿ.
ಹಾ ಸರ್.
ನೀವು ಒಂದ್ ಥಾಟ್ ಹಾಕಿದ್ರಿ ನನ್ GK weak ಅಂತ, ನೀವ್ ಎಷ್ಟೇ ಟ್ರೈ ಮಾಡಿ ನೀವು GK ದಲ್ಲಿ ಇಂಪ್ರೂವ್ ಆಗ ಸಾಧ್ಯನೇ ಇಲ್ಲ.
ಇಲ್ಲ ಸರ್, ಇನ್ಮೇಲೆ ಅದನ್ನೇ ಓದ್ತೀನಿ ಸರ್ ಜಾಸ್ತಿ.
ಈಗ ನಾನ್ ನಿಮ್ಗೆ ಅದೇ ಹೇಳೋದೆ, ನೀವು ಸ್ಟಡಿ ಮಾಡೋಕ್ಕಿಂತ ಮುಂಚೆ ಈ ತಲೆಯಲ್ಲಿ ಏನೇನ್ ಇದಾವಲ್ಲ ನೆಗೆಟಿವ್, ಹಾ ನೀವ್ ಹೇಳ್ರಿ ಒಂದ್ 5 ನೆಗೆಟಿವ್ ಹೇಳ್ರಿ, ನಿಮ್ಗೆ ಏನೇನ್ ಥಾಟ್ ಬರ್ತಾವಂತ.
ಅದೇ ಸರ್, ನಂಗೆ GK ಜಾಸ್ತಿ ಓದಕ್ ಆಗಲ್ಲ, ಆಮೇಲೆ ಸ್ಟೇಟ್ ಎಕ್ಸಾಮ್ಸ್ ಎಲ್ಲ ಬೇಗ ಆಗಲ್ಲೇನೋ ಆತರ ಸರ್ ಮೈಂಡ್ ಅಲ್ಲಿ.
ನೆಕ್ಸ್ಟ್ ಮತ್ತೆ 2, ಆಮೇಲೆ ಓದಿದ್ದು ನೆನ್ಪಿರಲ್ಲ,
ಹಾ ಸರ್.
ಆಮೇಲೆ ಓದಿದ್ದು ನೆನ್ಪಿರಲ್ಲ, ಮತ್ತೇನ್ರಿ?
ಮತ್ತೆ ಏಜ್ ಆಗ್ತಾ ಬೇರೆ ಬರುತ್ತೆ, ಇನ್ನೊಂದ್ 2 ವರ್ಷಕ್ಕೆ ಟೈಮು ಸಿಗಲ್ಲ.
Okay, next.
ಅಷ್ಟೇ ಸರ್.
<laughs> ಇದು ನೋಡ್ರಿ, ಇವೆಲ್ಲ ಫಸ್ಟ್ ನಾ ಹೇಳ್ತೀನಿ ನಿಮ್ದು ಹೆಂಗೆ ಅಂದ್ರೆ, ಇದು ನೀವು ಫಸ್ಟ್ ನಾ ಹೇಳ್ತೀನಿ ನಿಮ್ದು ಹೆಂಗೆ ಅಂದ್ರೆ, ಇದು ನೀವು ಓಕೆ, ಸ್ವಲ್ಪ ಸುಂದರವಾಗಿ ಬಿಡಿಸಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ನೋಡ್ಬೇಕಾಗಿದೆ, ನೀವು ನೋಡ್ಬೇಕಾಗಿದೆ, ಇಲ್ಲಿ ನಿಮ್ದು ರೀಡಿಂಗ್ ನಡಿಬೇಕು. ಆದ್ರೆ ರೀಡಿಂಗ್ ಮಾಡೋದಕ್ಕೆ ಇಲ್ಲೊಂದು ಬರುತ್ತೆ, ಅಲ್ಲೇನ್ ಮಾಡ್ತಿ ಥಾಟ್ ಬರುತ್ತೆ, ಇಲ್ಲಿ ಹೇಳ್ಬೇಕು. ಆದ್ರೆ ರೀಡಿಂಗ್ ಮಾಡೋದಕ್ಕೆ ಇಲ್ಲೊಂದು ಬರುತ್ತೆ, ಅಲ್ಲೇನ್ ಮಾಡ್ತಿ ಥಾಟ್ ಬರುತ್ತೆ, ಇಲ್ಲಿ ಎಳ್ಕೊಂಡು ಹೋಗುತ್ತೆ, ಇಲ್ಲಿ ಥಾಟ್, ಇಲ್ಲಿ ಥಾಟ್, ಇದು ಹಿಂಗ್ ಬರ್ತಾ ಬರ್ತಾ ಬರ್ತಾ. ಸೊ ನೀವ್ ಹಿಂಗಿದೆ ಈಗ ನಿಮ್ ಸಿಚುವೇಶನ್, ಹಿಂಗಿದ್ ಎಲ್ಲಿ ಫೋಕಸ್ ಮಾಡಕ್ಕಾಗತ್ತೆ ಹೇಳಿ?
ಹಾ ಸರ್. ಹ್ಮ್.
ಸೊ ನೀವ್ ಇಲ್ಲಿ ಫೋಕಸ್ ಮಾಡ್ಬೇಕಂದ್ರೆ ಇವನ್ನ ಏನೇನ್ ಇದಾವಲ್ಲ ಡಿಲೀಟ್ ಮಾಡಿ.
Yes sir.
ನೀವ್ ಇಲ್ಲ ರೀ, ಅದು ಬಿಡೋದಿಲ್ಲ ನಿಮ್ಗೆ. ನೀವ್ ಎಷ್ಟೇ ಇದ್ರು ಮನಸ್ಸು ಶಾಂತ ಕುತ್ಕೊಳಕ್ ಬಿಡೋದಿಲ್ಲ. ಇದಾವಲ್ಲ, ಡಿಲೀಟ್ ಮಾಡಿ.
Yes sir.
ನೀವ್ ಇಲ್ಲ ರೀ, ಅದು ಬಿಡೋದಿಲ್ಲ ನಿಮ್ಗೆ. ನೀವ್ ಎಷ್ಟೇ ಇದ್ರು ಮನಸ್ಸು ಶಾಂತ ಕುತ್ಕೊಳಕ್ ಬಿಡೋದಿಲ್ಲ ನಿಮ್ಗೆ, ಏನೇನೋ ವಿಚಾರ ತಂದು ಕೊಡುತ್ತೆ.
ಹಾ ಸರ್.
ಅದಕ್ಕೆ ನಾನು ನಿಮ್ಗೆ ಏನ್ ಹೇಳಿದ್ನಿ, ಅಫರ್ಮೇಶನ್ ಅದ್ ಬರೀ ತಂದು ಕೊಡುತ್ತೆ.
ಹಾ ಸರ್.
ಅದಕ್ಕೆ ನಾನು ನಿಮ್ಗೆ ಏನ್ ಹೇಳಿದ್ನಿ, ಅಫರ್ಮೇಶನ್ ಅದ್ ಬರೀತಿದ್ದೀರಾ?
ಇಲ್ಲ ಸರ್, ಮಗ್ಗಿ ಅಷ್ಟೇ ಬರೀತಿದ್ದೀನಿ. ಅಫರ್ಮೇಶನ್ ಬಗ್ಗೆ ಹೇಳಿ ಸರ್ ಒಂದ್ ಸ್ವಲ್ಪ.
ಡೈಲಿ ಟೆಲಿಗ್ರಾಮ್ ಅಲ್ಲಿ ಅವ್ರು ಇವ್ರು ಹಾಕ್ತಿರ್ತಾರೆ, ಸರ್ ನಮ್ಗೆ ತುಂಬಾನೇ ಹೆಲ್ಪ್ ಆಗ್ತದೆ ಸರ್ ಅಫರ್ಮೇಶನ್. ಅದು ಅಫರ್ಮೇಶನ್ ಅಂದ್ರೆ ನಿಮ್ ಬಗ್ಗೆ ಪಾಸಿಟಿವ್ ಹೇಳ್ಕೋಬೇಕಷ್ಟೇ. ಬರೀರಿ ಸುಮ್ನೆ 4 ಗಂಟೆ.
ಏನ್ ಬರಿಬೇಕಂತ ಅದೇ ಗೊತ್ತಾಗ್ತಿಲ್ಲ ಸರ್ ನಂಗೆ ಅಫರ್ಮೇಶನ್ ಅಂದ್ರೆ.
ನಿಮ್ಗೆ ಏನ್ ಆಗ್ಬೇಕು ಆಲ್ರೆಡಿ. ಈಗ ನೋಡ್ರಿ, 4 ಗಂಟೆಗೆ ಬ್ರಾಹ್ಮಿ ಮುಹೂರ್ತ, ಅವಾಗ ಎನರ್ಜಿ ಜಾಸ್ತಿ ಇರುತ್ತೆ. ಸೊ ಅದೇನೋ ಹೇಳ್ತಾರಲ್ಲ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರಂತ.
ಹಾ ಸರ್.
ಸೊ ಆಕ್ಚುಲಿ ಅವಾಗ ಏನು ಎನರ್ಜಿ ಜಾಸ್ತಿ ಇರುತ್ತೆ.
ಹಾ ಸರ್.
ನೀವ್ ಏನ್ ಹೇಳ್ತೀರಿ ಅದು ತಥಾಸ್ತು ತಥಾಸ್ತು ಅನ್ನತ್ತೆ, ಆಯ್ತಾ? ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣನೇ ಫಸ್ಟ್ ನಿಮ್ ಮೈಂಡ್ ಏನ್ ಹೇಳಕ್ ಸ್ಟಾರ್ಟ್ ಮಾಡುತ್ತೆ?
ಹಾ ಸರ್.
ಸಾಕು ಮಲಗ್ ಬಿಡು ಅಂತ ಹೇಳುತ್ತ.
ಹೌದು ಸರ್.
<laughs> ಹೇಳುತ್ತ ಫಸ್ಟ್.
ಅದೇ ನಾ ಇಲ್ಲ ಬೇಡ ಓದ್ಬೇಕು ಅಂತ ಅನ್ಕೊಂತಿರ್ತೀನಿ ಸರ್.
ಹಾ, ಈಗ ಫಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ಒಂದು 2-3 ನಿಮಿಷ ಯುದ್ಧ ನಡೀತಾ ಇರುತ್ತೆ, ಮಲಗು ಅಂತ ಹೇಳ್ತಾರೆ, ನೀವು ಇಲ್ಲ ಅಂತ ಹೇಳ್ತೀರಿ.
ಹೌದು. ಹಾ.
ಸೊ ಆ ಟೈಮಲ್ಲಿ ನೀವೇನ್ ಮಾತಾಡ್ತೀರಲ್ಲ, ಅಲ್ಲೇ ನಿಮ್ದು will power strong ಆಗ್ತಾ ಹೋಗುತ್ತೆ ನೋಡಿ. ಸೊ ನಿಮ್ಮ ಮನಸ್ಸು ನಿಮಗೆ ಬೇಡ ಅಂದ್ರೂ ನೀವು ಇಲ್ಲ ನನಗ್ ಬೇಕು, ನನ್ಗೆ ಓದ್ಬೇಕು ಅಂತ ಹೇಳಿದ್ರೆ, 7 ಡೇಸ್ ಈಗ ಕಂಟಿನ್ಯೂಸ್ ಮತ್ತೆ ವಾಪಸ್ ಮಲಗಿಲ್ಲಲ್ಲ?
ಹಾ ಸರ್. ಇಲ್ಲ ಸರ್, ಮಲಗಿಲ್ಲ.
ಓಕೆ, ನೀವು ಹಿಂಗೆ 21 ಡೇಸ್ ಏನಾದ್ರು ಮಾಡಿದ್ರೆ ಆಮೇಲೆ ಅದು ನಿಮ್ಗೆ ಮಲಗ್ಬೇಕಂದ್ರೂ ನಿದ್ದೆ ಬರಲ್ಲ.
ಹಾ ಸರ್.
ಮತ್ ಇವತ್ ಸಂಡೇ ಇದೆ, ಚೆನ್ನಾಗ್ ನಿದ್ದೆ ಮಾಡಂತ ಹಂಗ್ ಮಾಡ್ಬೇಡಿ.
ಇಲ್ಲ ಸರ್, ಅಂದ್ರೆ ಡೇ ಹೊತ್ತೇನ್ ಜಾಸ್ತಿ ಮಲ್ಗಲ್ಲ ಸರ್. ಅಂದ್ರೆ ಎದ್ಮೇಲ್ ಮಲ್ಗಲ್ಲ, ಮಾರ್ನಿಂಗ್ ಒಂದ್ ಮಧ್ಯಾಹ್ನ ತನಕ ಏನ್ ಮಲ್ಗಲ್ಲ sir.
Okay okay, very good. ಆಯ್ತು, ಈಗ ಮಾರ್ನಿಂಗ್ ಏನಂದ್ರೆ ಅಲ್ಲಿ ನಿಮ್ಮ ಮನಸ್ಸು ಏನ್ ಹೇಳುತ್ತೆ ಅಂದ್ರೆ, ಬೇಡ ಮಲಗು, ಈ ಕ್ಷಣದಲ್ಲಿ ಎಂಜಾಯ್ಮೆಂಟ್ ಬೇಕು, ಖುಷಿ ಬೇಕು ಅಂತ. ಬಟ್ ನೀವು ಹೇಳಬೇಕು, ನನಗೆ ಸತ್ ಮೇಲೆ ಮಲಗೋದಿದ್ದಿದ್ದೇ ಇದೆ, ಆಯ್ತಾ?
ಹಾ ಸರ್.
ಈಗ ಏನಿದೆಲ್ಲ, ಸೊ ನನ್ಗೆ ಈಗ ಇಂಪಾರ್ಟೆಂಟ್ ಇರೋದು ನನ್ಗೆ ಸಾಧನೆ.
ಹ್ಮ್.
ನಾನ್ ಈ ಕ್ಷಣದಲ್ಲಿ ನಿದ್ದೆ ತ್ಯಾಗ ಮಾಡಿದ್ರೆ ನನ್ ಸಾಧನೆ ಪಕ್ಕ. ಅಂದ್ರೆ ಬೆಳಗ್ಗೆ ಆ ಬ್ರಾಹ್ಮಿ ಮುಹೂರ್ತ ಮತ್ತೆ ಸಿಗಲ್ಲ ನಿಮ್ಗೆ ನೋಡಿ.
ಹೌದು.
7 ಡೇಸ್ ಅಲ್ಲಿ ಅಷ್ಟೇನ್ ಚೇಂಜಸ್ ಆಗಲ್ಲ, ಬಟ್ 21 ಡೇಸ್ ದಾಟಿಸ್ತಿರಲ್ಲ, ಆಮೇಲೆ ಗೊತ್ತಾಗುತ್ತೆ ನಿಮ್ಗೆ ಏನ್ ಯೂಸ್ ಆಯ್ತು ಅಂತ ಹೇಳಿ. ಓಕೆ, ಸೊ ನೀವೇನ್ ಮಾಡಿ, ಒಂದ್ ಚಾರ್ಟ್ ಮಾಡ್ಕೊಂಡ್ಬಿಡಿ.
ಹಾ ಸರ್.
ನಿಮ್ಗೆ ಏನಾಗುತ್ತೆ, ನಿಮ್ಗೆ ಏನ್ ಜಾಬ್, ಯಾವ ಜಾಬ್ ಆಗ್ಬೇಕು?
ಹಾ ಸರ್. ಸರ್, ನಂಗೆ ಇಂಥದೇ ಅಂತ ಜಾಬ್ ಇಲ್ಲ ಸರ್, ಒಟ್ಟು ಒಂದ್ ಗೌರ್ಮೆಂಟ್ ಕೆಲಸ ಆಗ್ಬೇಕು ಸರ್.
ನಾನು ಸಾಧಕಿ, ನಾನು ಸಾಧಕಿ, ನಾನ್ ಸಾಧಕಿ ಅಂತ ಬರೆಯಕ್ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮ ಮನಸ್ಸಿಗೆ ನೀವು ಸಾಧಕಿ ಅಂತ ನಂಬಿಸ್ಬಿಟ್ರೆ, ಈ ಚಿಕ್ಕ ಪುಟ್ಟದ್ದು ಏ ಸುಸ್ತಾಗಿದೆ ನಿದ್ದೆ ಹೇಳೋದೇ ಇಲ್ಲ, ಮೈಂಡ್ ಹೇಳೋದೇ ಇಲ್ಲ.
ಹಾ ಸರ್. ಹ್ಮ್.
ಯಾಕಂದ್ರೆ ನೀವು ನಂಬಿಸ್ಬಿಟ್ಟಿರ್ತೀರ ಅದಕ್ಕೆ ನಾನ್ ಸಾಧಕಿ ಅಂತ.
ಹಾ ಸರ್.
ಅದೇನ್ ಹೇಳುತ್ತೆ, ಎದ್ದೇಳು ಎದ್ದೇಳು ಅಂತ ಹೇಳುತ್ತೆ, ಮಲಗು ಅಂತ ಹೇಳಲ್ಲ.
ಹಾ ಸರ್.
ಓಕೆ, ಸೊ ಈಗ ತುಂಬಾ ಜನ ಅಕಸ್ಮಾತ್ ವಿಜುವಲೈಸೇಷನ್ ಮಾಡಿದ್ರೆ ನಾನು ಬಾಡಿ ಬಿಲ್ಡರ್, ನಾನು ಒಳ್ಳೆ ಬಾಡಿ ಬಿಲ್ಡರ್ ಅಂದ್ರೆ ಬೆಳಗ್ಗೆ ಅಲಾರಾಮ್ ಹೊಡೆಯೋಕ್ಕಿಂತ ಮುಂಚೆನೆ ಎದ್ದೇಳ್ಬೇಕು ಎದ್ದೇಳ್ಬೇಕು ಅಂತ ಮೈಂಡೇ ಹೇಳುತ್ತೆ. ಸೊ ಇದೇ ನೋಡ್ರಿ ಮೈಂಡ್, ನೀವು ಈ ಮೈಂಡ್ ಏನ್ ನೆಗೆಟಿವ್ ಹೇಳುತ್ತಲ್ಲ ಅದಕ್ಕೆ ನೀವು ಪಾಸಿಟಿವ್, ನಾನು ಸಾಧಕಿ, ಆಮೇಲೆ ನನ್ನ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿದೆ, ಮತ್ತೆ ನಿಮ್ಗೆ ಏನೇನ್ ಹೇಳ್ಕೋಬೇಕಲ್ಲ ಪಾಸಿಟಿವ್, ನೀವ್ ಏನ್ ಆಗ್ಬೇಕು ಅನ್ಕೊಂಡ್ರೆ ಆಲ್ರೆಡಿ ಆಗಿದ್ದೀನಿ ಅಂತ ನೀವು ಹೇಳ್ಬೇಕು.
ಹಾ ಸರ್.
ಸೊ ಇದು ಹೇಳ್ತಾ ಹೋದಾಗ ಸಡನ್ ಆಗಿ ಏನ್ ಚೇಂಜ್ ಆಗಲ್ಲ, ಬಟ್ 21 ದಿನ ನೀವೇನಾದ್ರು ಹೇಳ್ತಾ ಅಂತ ನೀವು ಹೇಳ್ಬೇಕು.
ಹಾ ಸರ್.
ಸೊ ಇದು ಹೇಳ್ತಾ ಹೋದಾಗ ಸಡನ್ ಆಗಿ ಏನ್ ಚೇಂಜ್ ಆಗಲ್ಲ, ಬಟ್ 21 ದಿನ ನೀವೇನಾದ್ರು ಹೇಳ್ತಾ ಹೋದ್ರೆ ನಿಮ್ಮ ಮೈಂಡ್ ಕಂಪ್ಲೀಟ್ಲಿ ನೀವ್ ಏನ್ ಅನ್ಕೋತೀರಾ ಆ ತರ ಮಾಡುತ್ತೆ.
ಹಾ.
ಈಗ ನೋಡಿ, ಮೊನ್ನೆ ಒಬ್ಬ ಸ್ಟೂಡೆಂಟ್ RS exam clear ಆಗಿದ್ದಾನೆ, ಅವನು ಒಂದು ಟೆಲಿಗ್ರಾಮ್ ಅಲ್ಲಿ ಹಾಕಿದ್ದೆ, ಸರ್ ಇವತ್ತು ಈ ಡ್ರೆಸ್ ನಿಮ್ಮಿಂದ ಅಂತ.
ಹಾ. ಹಾ ಸರ್.
ಅವನು ಹಳ್ಳಿ ಹುಡುಗ ಪಾಪ, ಅವನಿಗೇನು ಅಷ್ಟು ಇದಿರ್ಲಿಲ್ಲ, ಬಟ್ ಅವ್ನ್ ಬೆಳಗ್ಗೆ ಎದ್ದ ತಕ್ಷಣ ಅರ್ಧ ತಾಸು ಬರಿತಿದ್ದಂತೆ, ನಾನು PSI, ನಾನು PSI, ನಾನು PSI, ನಾನು PSI ಅಂತ ಅರ್ಧ ತಾಸು ಬರಿತಿದ್ದಂತೆ. ಸೊ ಇಂಗ್ಲಿಷ್ ಮ್ಯಾನೇಜ್ ಮಾಡ್ದೆ ಅಂದ್ರೆ ಸರ್ ನಂಗೆ ಎಕ್ಸಾಮ್ ಹತ್ರ ಬಂದಂಗೆ ಗೊತ್ತಾಯ್ತು ನನ್ಗೆ ಇಂಗ್ಲಿಷ್ ಬರಲ್ಲ ಅಂತ.
ಹಾ.
ಸೊ ಅವಾಗ ನನ್ಗೆ ಇಂಗ್ಲಿಷ್ ತುಂಬಾ ಈಸಿ, ನನ್ಗೆ ಇಂಗ್ಲಿಷ್ ತುಂಬಾ ಈಸಿ, ಇಂಗ್ಲಿಷ್ ತುಂಬಾ ಈಸಿ ಅಂತ ಈ ತರ ಬರೆಯಕ್ ಸ್ಟಾರ್ಟ್ ಮಾಡ್ದಂತೆ ಅವನು.
ಹಾ ಸರ್.
ಸೊ ಅವನು ಹೇಳಿದ ಮೈಂಡ್ ನಂಬಿಸ್ಬೇಕು ನೀವು.
ಹ್ಮ್ ಸರ್, ಅದೇ ನೀವ್ ಹೇಳ್ತಿರ್ತೀರಲ್ಲ ಸರ್, ಅದ್ ಡೈಲಿ ನೆನ್ಪಾಗ್ತಿರುತ್ತೆ ಸರ್, ಹೇಳ್ತಾರ ಮಾಡ್ಬೇಕು ಮಾಡ್ಬೇಕು ಅಂತ.
ಅಲ್ರಿ, ಅದೇನ್ ಗೊತ್ತಾ, ಈಗ ನಿಮ್ಗ್ ಗೊತ್ತಿದೆ ಇಲ್ಲ, ತುಂಬಾ ಜನ ಟೆಲಿಗ್ರಾಮ್ ಅಲ್ಲಿ ಅಫರ್ಮೇಶನ್ ಹಾಕ್ತಿರ್ತಾರೆ, ನೋಡಿರ್ತೀರಲ್ಲ ಗೊತ್ತಿಲ್ಲ. ಅದು IG 5M club ಅಂತ ಇದೆ ನೋಡಿ, 5M ಇದೆ, IG 5M ಅಂತ ಒಂದು ಗ್ರೂಪ್ ಇದೆ, ಅದ್ರಲ್ಲಿ ತುಂಬಾ ಜನ ಹಾಕ್ತಿರ್ತಾರೆ.
ಹಾ ಸರ್. ಹಾ ಸರ್.
ಸೊ ನೀವು ಸ್ಟಾರ್ಟಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಒಂದು 10ರಿಂದ 15 ನಿಮಿಷ, ಆಮೇಲೆ ಒಂದು ಚಾರ್ಟ್ ಹಾಕೊಂಡ್ಬಿಡಿ. ನೀವು ಜಾಸ್ತಿ ನೀವು ಬ್ಯುಸಿ ಇರೋದು ಎಲ್ಲಿರ್ತೀರಿ, ಒಂದು ಕಿಚನ್ ಅಲ್ಲಿ, ಅಲ್ಲಿ ನಾನು ಸಾಧಕಿ ಅಂತ ಹಾಕೊಂಡ್ಬಿಡಿ. ಪ್ರತಿ ಸತಿ ನೋಡ್ದಾಗ ನೆನ್ಪ್ ಬರ್ತಾ ಇರುತ್ತೆ, ನಿಮ್ಗೆ 60,000 ಯೋಚನೆ ಬರ್ತಾ ಇರತ್ತಲ್ಲ, ಪ್ರತಿದಿನ ಯೋಚನೆ ಬರುತ್ತೆ.
ಹಾ. ಹಾ ಸರ್.
ನೀವು ಸಾಧಕಿ ಅನ್ನೋದು ಬಹಳ ಹೇಳಿದಾಗ ನಿಮ್ ಮೈಂಡ್ ಕಂಪ್ಲೀಟ್ ನಂಬಿ ಅದಕ್ಕೆ ನಿಮ್ಗೆ ಫೋಕಸ್ ಮಾಡ್ಸುತ್ತೆ. ನೋಡಿ, ಬರ್ತಾ ಬರ್ತಾ ಚೇಂಜ್ ಆಗುತ್ತೆ. Okay okay ಸರಿ.
Okay sir, thank you sir. ತುಂಬಾ ಖುಷಿ ಆಯ್ತು ಸರ್, ಇವತ್ತು ಕಾಲ್ ಪಿಕ್ ಮಾಡಲ್ಲ ಅಂತ ಅನ್ಕೊಂಡಿದ್ದೆ, ಖುಷಿ ಆಯ್ತು ಸರ್.
ನೀವೆಲ್ ಮಾಡಿದ್ರಿ ಕಾಲ್?
ನಾನ್ ಮಾಡಿದ್ಕೆ ಅಲ್ಲ ಸರ್ ನೀವು ರಿಟರ್ನ್ ಮಾಡಿದ್ದು.
ನೀವು ಹ್ಯಾಂಡ್ ರೈಸ್ ಮಾಡಿದ್ರಿ.
ಹ್ಯಾಂಡ್ ರೈಸ್ ಮಾಡಿದ್ದಲ್ಲ ಸರ್.
ಸರಿ ಸರಿ ಸರಿ, thank you, thank you.
Thanks sir.
ಒಳ್ಳೇದಾಗ್ಲಿ, ಚೆನ್ನಾಗಿ ಓದಿ ಆಯ್ತಾ?
Okay sir.
Okay sir, thank you.
Okay sir.